ಹಾಯ್ ಫ್ರೆಂಡ್ಸ್, ನಮಸ್ಕಾರ. Welcome back to Karavali Kadalu channel. ನೋಡಿ, ಈ ರೀತಿ ಹೈನೆಕ್ ಬ್ಲೌಸನ್ನು ಯಾವ ರೀತಿ ಕಟಿಂಗ್ ಮಾಡೋದು ಅನ್ನೋದನ್ನು ನಾನಿವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಮೊದಲಿಗೆ ಲೈನಿಂಗನ್ನು ಎರಡು ಫೋಲ್ಡ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಈಗ ಟ್ರೆಂಡಿ ಇರುವಂತಹ ಸ್ಟೈಲ್ ಇದು. ಯಾವ ರೀತಿಯಾಗಿ ಕಟ್ ಮಾಡೋದು ಅಂತ ನೋಡೋಣ. ಇವತ್ತು ನಾನು ಕಟ್ ಮಾಡ್ತಿರುವ ಸೈಜ್ ಬಂದು 36 ಎದೆ ಸುತ್ತಳತೆ ಬ್ಲೌಸನ್ನು ಕಟ್ ಮಾಡ್ತಾ ಇದ್ದೀನಿ. ಮೊದಲಿಗೆ ನಾನು ಲೆಂತ್ ಹಿಂಬದಿ ಪಾರ್ಟನ್ನು ಕಟ್ ಮಾಡ್ತಿದ್ದೀನಿ. ಹಿಂಬದಿ ಲೆಂತ್ ಬಂದ್ಬಿಟ್ಟು 15 ಇಂಚನ್ನು ಇಡ್ತಾ ಇದ್ದೀನಿ. ಬ್ಯಾಕ್ ಲೆಂತ್ 15 ಇಂಚು ರೆಡಿ ಆದ ನಂತರ ಇವರಿಗೆ 14 ಇಂಚು ಬರುತ್ತೆ. ಆನಂತರ ಇದಕ್ಕೆ ನೆಕ್ ಆ್ಯಂಡ್ ಶೋಲ್ಡ್ರ್ ನಾವು ಫುಲ್ ಶೋಲ್ಡ್ರನ್ನು ತೆಗೆದುಕೊಳ್ಬೇಕಾಗುತ್ತೆ. ಫುಲ್ ಶೋಲ್ಡ್ರಲ್ಲಿ ಹಾಫ್ ಮಾಡಿದ್ರೆ ಎಷ್ಟು ಬರುತ್ತೆ ನೋಡಿ. ನೀವು ಯಾವುದೇ ಸೈಜಿಂದಾಗಲಿ ಅವರ ಶೋಲ್ಡ್ರನ್ನು ಫುಲ್ ಶೋಲ್ಡ್ರ್ ನೋಡ್ಕೊಳ್ಬೇಕು. ಅದನ್ನು ಅರ್ಧ ಮಾಡಿದಾಗ ಎಷ್ಟು ಬರುತ್ತೆ ಅದನ್ನು ನಾವು ನೆಕ್ ಮತ್ತು ಶೋಲ್ಡ್ರಾಗಿ ಡಿವೈಡ್ ಮಾಡಿ ಇಟ್ಕೊಳ್ಬೇಕಾಗತ್ತೆ. ಇಲ್ಲಿ ನಾನು ನೆಕ್ ಬಂದ್ಬಿಟ್ಟು 4.5 ಇಟ್ಟಿದ್ದೀನಿ, ಶೋಲ್ಡರ್ ಬಂದ್ಬಿಟ್ಟು 4 ಇಂಚ್ ಇಟ್ಟಿದ್ದೀನಿ, ಟೋಟಲ್ 8.5 ಇಟ್ಟಿದ್ದೀನಿ. ಹಾಗೆ ಆರ್ಮೋಲ್ ಡೌನಿಂಗ್ ಬಂದ್ಬಿಟ್ಟು 8 ಇಂಚನ್ನು ಇಡ್ತಾ ಇದ್ದೀನಿ. ಇವ್ರದ್ದು ಆರ್ಮೋಲ್ ರೌಂಡ್ ಬಂದು 16 ಇಂಚಿದೆ, ಹಾಗಾಗಿ 8 ಇಂಚ್ ಡೌನಿಂಗನ್ನು ಇಡ್ತಾ ಇದ್ದೀನಿ. ಆನಂತರ ನಾವಿಲ್ಲಿ ಆರ್ಮೋಲ್ ಶೇಪನ್ನು ಚೆಕ್ ಮಾಡ್ಕೊಳ್ಬೇಕಾಗತ್ತೆ. ಇವಾಗ ಒಂದು ಸಲ ಒಂದು ರ್ಯಾಂಡಮ್ ಆಗಿಟ್ಟು ಆಮೇಲೆ ಆರ್ಮೋಲ್ ಶೇಪನ್ನು ನಾವು ಚೆಕ್ ಮಾಡ್ಕೊಳ್ಳೋಣ. ಈಗ ಇವ್ರದ್ದು 36 ಆಗಿರೋದ್ರಿಂದ ಅದನ್ನು ಫೋರ್ ಫೋಲ್ಡ್ ಮಾಡಿ ಇಡಬೇಕಾಗುತ್ತೆ, ನಾಲ್ಕನೇ ಭಾಗ ಇಡಬೇಕಾಗುತ್ತೆ. ಆನಂತರ 2 ಇಂಚ್ ಎಕ್ಸ್ಟ್ರಾ. ಆನಂತರ ಇಲ್ಲಿ ನೋಡಿ, ಇಲ್ಲಿಂದ 1 ಇಂಚ್ ಈ ರೀತಿ ಇಟ್ಕೊಂಡು ಕ್ರಾಸಾಗಿ ಈ ಶೇಪ್ ಹಾಕಲಿಕ್ಕೆ ನಂಗೆ ಸ್ವಲ್ಪ ನಾನು ಟ್ರೈಪೋಡ್ ಸ್ಟ್ಯಾಂಡ್ ಇಟ್ಕೊಳ್ಳೋದ್ರಿಂದ ನನಗೆ ಕೈಗೆ ಶೇಪ್ ಹಾಕ್ಲಿಕ್ಕೆ ಸ್ವಲ್ಪ ಅಡೆತಡೆ ಆಗ್ತಾಯಿತ್ತು, ಹಾಗಾಗಿ ತಿದ್ದಿದ್ದೀನಿ. ಆಮೇಲೆ ಮತ್ತು ಸಹ ಸರಿ ಮಾಡಿದ್ದೀನಿ. ಆಮೇಲೆ ತೋರಿಸ್ತೀನಿ ಯಾವ ರೀತಿ ಅಂತ. ಚೆಕ್ ಮಾಡಿಲ್ಲ, ಚೆಕ್ ಮಾಡಿ ತೋರಿಸ್ತೀನಿ. ಆನಂತರ ನಾವು ಇದಕ್ಕೆ ಡೌನಿಂಗಾಗಿ ನೆಕ್ ಹತ್ರ 1 ಇಂಚು ಡೌನನ್ನು ತೆಗೆದುಕೊಳ್ಬೇಕಾಗತ್ತೆ. ಈ ರೀತಿ ಒಂದು ರೌಂಡ್ ಶೇಪನ್ನು ಕೊಟ್ಕೊಂಡ್ರೆ ಆಯಿತು, ಸಿಂಪಲಾಗಿ. ಆನಂತರ ನೀವು ಇದಕ್ಕೆ ಬೇಕಂದರೆ ಡಿಸೈನನ್ನು ಮಾಡ್ಕೊಳ್ಬೋದು. ನಾನಿಲ್ಲಿ ಡಿಸೈನನ್ನು ಮಾಡ್ತಾಯಿಲ್ಲ, ಕ್ಲೋಸ್ ನೆಕ್ಕನ್ನು ಸ್ಟಿಚ್ ಮಾಡಿದ್ದೀನಿ. ನೋಡಿ, ಈ ರೀತಿ ಕರೆಕ್ಟಾಗಿ ಮಾಡ್ಕೊಳ್ಬೇಕು ನಾವು ಆರ್ಮೋಲ್ ಶೇಪನ್ನು. ನಾನು ಆವಾಗ ಚೆಕ್ ಮಾಡಲಿಲ್ಲ ಆಯಿತು, ಈಗ ಚೆಕ್ ಮಾಡಿ ತೋರಿಸ್ತಾ ಇದ್ದೀನಿ. 8 ಇಂಚ್ ಬರಬೇಕು ನಮಗೆ. 8 ಇಂಚ್ ಬಂದರೆ ಕರೆಕ್ಟಾಗಿರುತ್ತೆ. ಸರಿ, 8 ಇಂಚ್ ಬಂದಿದೆ. ಆನಂತರ ಒಂದು 1/4 ಇಂಚ್ ಆಗುವಷ್ಟು ನಾನಿಲ್ಲಿ ಕ್ರಾಸ್ ಕಟ್ಟಿಂಗನ್ನು ತೆಗೆದುಕೊಳ್ತಾ ಇದ್ದೀನಿ. ಶೋಲ್ಡ್ರಲ್ಲಿ ಸ್ವಲ್ಪ 1/4 ಇಂಚು ಕ್ರಾಸ್ ಕಟ್ಟಿಂಗು, ಆನಂತರ ಇನ್ನೊಂದು 1/4 ಇಂಚ್ ಆಗುವಷ್ಟು ಹೊಲಿಲಿಕ್ಕೆ. ಇವಾಗ ಮತ್ತೊಮ್ಮೆ ಚೆಕ್ ಮಾಡ್ತಾ ಇದ್ದೀನಿ ಆರ್ಮೋಲ್ ರೌಂಡಿಂಗು ಸರಿ ಇದೆಯಾ ಅಂತ. ನೀವು ಸಹ ಚೆಕ್ ಮಾಡಿಬಿಟ್ಟೆ ಮಾರ್ಕಿಂಗ್ ಮಾಡಿಬಿಟ್ಟು ಚೆಕ್ ಮಾಡಬೇಕಾಗುತ್ತೆ. ಆನಂತರನೇ ಕಟ್ ಮಾಡಬೇಕು. ಇವಾಗ ಇವ್ರದ್ದು ವೇಸ್ಟ್ ಲೆಂತ್ ಬಂದುಬಿಟ್ಟು 28 ಸೈಜ್ ಆದ್ದರಿಂದ ಇದರಲ್ಲಿ 4 ಭಾಗ ಮಾಡಿ ಇಡಬೇಕಾಗತ್ತೆ. 7 ಇಂಚ್ ಆಗುತ್ತೆ. 7 ಇಂಚಿಗೆ 1 ಇಂಚು ಡಾಟ್ಗೋಸ್ಕರ, ಆನಂತರ 2 ಇಂಚು ಮಾರ್ಜಿನ್ಗೋಸ್ಕರ ಈ ರೀತಿ ನೋಡಿ ಇಡಬೇಕಾಗತ್ತೆ. ನೀವು ಅಳತೆ ನಿಮ್ಮ ಅಳತೆಯಲ್ಲಿ ಎಷ್ಟಿದೆ ಅಂತ ನೋಡಿ ಅದನ್ನು ಇಡ್ಬೋದು. 38 36 ಬ್ಲೌಸನ್ನು ಕಟಿಂಗ್ ಮಾಡ್ತಾಯಿದ್ರೆ ಈ ಮೆಜರ್ಮೆಂಟು ಪರ್ಫೆಕ್ಟಾಗಿ ಬರುತ್ತೆ. ನೀವು ಸಹ ಇದೇ ಮೆಜರ್ಮೆಂಟಲ್ಲಿ ಬೇಕು ಅಂದರೆ ಸ್ಟಿಚ್ ಮಾಡ್ಬೋದು, ತುಂಬ ಪರ್ಫೆಕ್ಟಾಗಿ ಬರುತ್ತೆ. ನೋಡಿ, ಈ ರೀತಿ ಕ್ರಾಸಾಗಿ ಬರುತ್ತೆ.
ಇವರಿಗೆ ಸ್ವಲ್ಪ ವೇಸ್ಟ್ ಲೆಂತ್ ಸ್ವಲ್ಪ ಕಡಿಮೆ ಇದೆ ಚೆಸ್ಟ್ಗಿಂತ, ಹಾಗಾಗಿ ಇವ್ರದ್ದು ಇಷ್ಟು ಕ್ರಾಸ್ ಆಗಿ ಬಂದಿದೆ. ಆಯಿತು, ಬ್ಯಾಕ್ ಪಾರ್ಟ್ ಇಷ್ಟೇ. ತುಂಬ ಈಸಿಯಾಗಿ ಕಟ್ ಮಾಡಬೇಕು. ಮೇನ್ ಇದರಲ್ಲಿ ನಾವು ಕಟ್ ಮಾಡಬೇಕು ಏನಂದರೆ ಶೋಲ್ಡ್ರ್ ಎಷ್ಟು ಇಡಬೇಕು, ನೆಕ್ ಆ್ಯಂಡ್ ಶೋಲ್ಡ್ರ್ ಎಷ್ಟು ಇಡಬೇಕು, ಆಮೇಲೆ ಆರ್ಮೋಲ್ ಡೌನಿಂಗ್ ಎಷ್ಟು ತೆಗೆದುಕೊಳ್ಬೇಕು ಅನ್ನೋದನ್ನು ಕರೆಕ್ಟಾಗಿಟ್ಟರೆ ಬ್ಲೌಸ್ ತುಂಬಾ ಪರ್ಫೆಕ್ಟಾಗಿ ಬರುತ್ತೆ. ಈ ಬ್ಲೌಸು ತುಂಬ ಪರ್ಫೆಕ್ಟಾಗಿ ನೀಟಾಗಿ ವೇರ್ ಮಾಡಿದಾಗ ನೀಟಾಗಿ ಕೂತಿದೆ, ಅವರಿಗೆ ವೇರ್ ಮಾಡಿಯೂ ಸಹ ಆಗಿದೆ. ಆನಂತರ ಇದು ಬ್ಯಾಕ್ ಪಾರ್ಟನ್ನು ಕಟ್ ಮಾಡಬೇಕಾದ್ರೆ ಕ್ಲೋಸ್ ಇರೋ ಸೈಡು ನಮ್ಮ ಸೈಡ್ ಇರಬೇಕಾಗತ್ತೆ. ಅದೇ ಫ್ರಂಟ್ ಪಾರ್ಟನ್ನು ಕಟ್ ಮಾಡಬೇಕಾದ್ರೆ ಓಪನ್ ಇರೋ ಸೈಡು ನಮ್ಮ ಸೈಡ್ ಇಟ್ಕೊಳ್ಬೇಕಾಗತ್ತೆ. ಯಾಕಂದರೆ ಹುಕ್ಸ್ ಮತ್ತು ಕಾಜಾಪಟ್ಟಿ ಓಪನ್ ಸೈಡನ್ನು ತೆಗೆಯೋಕ್ಕೋಸ್ಕರ ಇದು ಈ ರೀತಿ ನೋಡಿ. ಹುಕ್ಸ್ ಮತ್ತು ಕಾಜಾಪಟ್ಟಿ ಹೊಲಿಯೋಕ್ಕೋಸ್ಕರ ಒಂದು 1/4 ಇಂಚನ್ನು ನಾನಿಲ್ಲಿ ಬಿಟ್ಕೊಂಡಿದ್ದೀನಿ. ಮೊದಲಿಗೆ ಒಂದು 1/4 ಇಂಚು ಮಾರ್ಕಿಂಗ್ ಮಾಡ್ಕೊಳ್ಬೇಕು. ಆನಂತರ ನೋಡಿ ಕರೆಕ್ಟಾಗಿ ಲೈನಿಂಗನ್ನು ಕರೆಕ್ಟಾಗಿ ಹಾಕ್ಕೊಳ್ಬೇಕು. ಆನಂತರ ಇಲ್ಲಿಗೆ ಕರೆಕ್ಟಾಗಿ ಒಂದು ಮಾರ್ಜಿನ್ ಹಾಕ್ಕೊಳ್ಬೇಕು. ನಾವು ಇದು ಒಂದೇ ಬ್ಲೌಸಲ್ಲಿ ನಿಮಗೆ ಹೈನೆಕ್ ಬ್ಲೌಸು, ಹಿಂಬದಿಗೆ ಹೈನೆಕ್ಕು, ಮುಂದೆ ಪ್ರಿನ್ಸಸ್ ಕಟ್ ಯಾವ ರೀತಿ ಸ್ಟಿಚ್ ಮಾಡೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಈಗ ನಾನು ಫ್ರಂಟು ಪ್ರಿನ್ಸಸ್ ಕಟ್ಟನ್ನು ಕಟ್ ಮಾಡ್ತಾಯಿದ್ದೀನಿ. ಪ್ರಿನ್ಸಸ್ ಕಟ್ ಕಟ್ ಮಾಡಬೇಕಾದ್ರೆ ನೋಡಿ 4.5 ಮತ್ತು ತಿರ್ಗಾ 4 ಇಂಚು ಇಡ್ತಾಯಿದ್ದೀನಿ. ಇನ್ನೊಂದು ಸ್ವಲ್ಪ ಕೆಳಗಡೆ ತಗೊಳ್ತಾ ಇದ್ದೀನಿ ನಾನು, ಮೇಲ್ಗಡೆ ಶೋಲ್ಡ್ರ್ ಇಡ್ಲಿಕ್ಕೆ ಸಾಕಾಗ್ತಾ ಇಲ್ಲ ಅಂದು ಸ್ವಲ್ಪ ಕೆಳಗಡೆ ತಗೊಳ್ತಾ ಇದ್ದೀನಿ. ನೆಕ್ಕನ್ನು 4.5 ಇಟ್ಟಿದ್ದೀನಿ, ಶೋಲ್ಡ್ರನ್ನು 4 ಇಂಚ್ ಇಟ್ಟಿದ್ದೀನಿ, ಟೋಟಲ್ 8.5 ಇಟ್ಟಿದ್ದೀನಿ. ಆರ್ಮೋಲ್ ಡೌನಿಂಗ್ ಬಂದುಬಿಟ್ಟು 8 ಇಂಚ್ ಇಟ್ಟಿದ್ದೀನಿ. ಆನಂತರ ಹಿಂಬದಿಗಿಂತ ಮುಂಬದಿಗೆ ಅರ್ಧ ಇಂಚು ಹೆಚ್ಚು ಮಾಡ್ಕೊಳ್ಬೇಕು ಪ್ರಿನ್ಸಸ್ ಕಟ್ಟಿಗೋಸ್ಕರ. ಯಾಕಂದರೆ ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡ್ತೀವಿ, ಅಲ್ಲಿಗೆ ಹಾಫ್ ಇಂಚ್ ಹೋಗುತ್ತೆ. ಹಾಗಾಗಿ ಹಿಂಬದಿಗಿಂತ ಹಾಫ್ ಇಂಚ್ ಹೆಚ್ಚಿಟ್ಕೊಳ್ಬೇಕಾಗತ್ತೆ ಚೆಸ್ಟ್ ಇದು. ಆನಂತರ ಒಂದು ಹಾಫ್ ಇಂಚ್ ಒಳಗಡೆ ತಗೊಂಡು ಈ ರೀತಿಯಲ್ಲಿ ಶೇಪ್ ಹಾಕಬೇಕಾಗತ್ತೆ. ನೋಡಿ, ಈ ರೀತಿ ಶೇಪ್ ಹಾಕಿ ಕಟ್ ಮಾಡಬೇಕು 2 ಇಂಚ್ ಮಾರ್ಜಿನಿಗೋಸ್ಕರ. ಆನಂತರ ನೋಡಿ ಈ ರೀತಿ ಮಾರ್ಕಿಂಗನ್ನು ಮಾಡಬೇಕಾಗತ್ತೆ. ಆನಂತರ ಫ್ರಂಟ್ ನೆಕ್ಕು ಎಷ್ಟು ಬೇಕಂತ ನೋಡ್ಕೊಳ್ಬೇಕು. ನಾನಿಲ್ಲಿ 6.5 ಇಟ್ಟಿದ್ದೀನಿ. ಆನಂತರ ಇವರಿಗೆ ನಾನಿಲ್ಲಿ ಪಂಚ್ ನೆಕ್ಕನ್ನು ಇಡ್ತಾ ಇದ್ದೀನಿ. ನೋಡಿ, ಈ ರೀತಿ ತುಂಬ ಚೆನ್ನಾಗಿ ಕಾಣಿಸುತ್ತೆ ಈ ನೆಕ್ಕನ್ನು ವೇರ್ ಮಾಡಿದಾಗೆ. ನೋಡಿ, ಈ ರೀತಿಯಾಗಿ ಸ್ಟಿಚ್ ಮಾಡಿದ್ದೀನಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಆನಂತರ ಇವಾಗ ನಾವು ಫ್ರಂಟ್ ಲೆಂತನ್ನು ತೆಗೆದುಕೊಳ್ಳಿಲ್ಲ. ಬ್ಯಾಕ್ ಲೆಂತ್ ನಮಗೆ 15 ಇಂಚ್ ಇರೋದ್ರಿಂದ ಫ್ರಂಟ್ ಲೆಂತ್ ನಾವು 15.5 ಇಂಚನ್ನು ತೆಗೆದುಕೊಳ್ಬೇಕು. ಹಿಂಬದಿಗೆ ಮುಂಬದಿಗಿಂತ ಅರ್ಧ ಇಂಚು ಹೆಚ್ಚಿಗೆ ತಗೊಳ್ಬೇಕಾಗತ್ತೆ.
ಆನಂತರ ಮೇನಾಗಿ ಡಾಟ್ ಪಾಯಿಂಟನ್ನು ನೋಡಿ, ಮೇನಾಗಿ ನಾವು ಡಾಟ್ ಪಾಯಿಂಟನ್ನು ತೆಗೆದುಕೊಳ್ಬೇಕಾಗತ್ತೆ. ಅವ್ರ ಬ್ಲೌಸಲ್ಲಿ ಎಷ್ಟು ಡಾಟ್ ಪಾಯಿಂಟ್ ಇದೆ ಅಂತ ಚೆಕ್ ಮಾಡಿಕೊಂಡು ತೆಗೆದುಕೊಳ್ಬೇಕಾಗುತ್ತೆ. ಇಲ್ಲಿ ನಾನು 10.5ಗೆ ಇಟ್ಕೊಳ್ತಾ ಇದ್ದೀನಿ. ಆನಂತರ ನೋಡಿ, ಇಲ್ಲಿಂದ 3 ಇಂಚು, ಇಲ್ಲಿಂದ 4 ಇಂಚು, ಆನಂತರ ಇಲ್ಲಿಂದ 2 ಇಂಚು ಅಂದರೆ ಟಕ್ಸಿಗೋಸ್ಕರ. ಆನಂತರ ಅದ್ರ ಮೇಲೆ ಇರೋ ಅಷ್ಟೇ ಇಟ್ಕೊಂಡು 1 ಇಂಚ್ ಎಕ್ಸ್ಟ್ರಾ ತಗೊಂಡು ಆನಂತರ 2 ಇಂಚು ಮಾರ್ಜಿನ್ಗೋಸ್ಕರ ಮೇಲೆ 10.5 ಇಟ್ಟಿದ್ದೀನಿ, ಅದನ್ನು ಒಂದು ಮಾರ್ಕ್ ಹಾಕ್ಕೊಳ್ತಿದ್ದೀನಿ. ಆಮೇಲೆ 1 ಇಂಚ್ ಎಕ್ಸ್ಟ್ರಾ ಇಟ್ಟಿದ್ದೀನಿ, 2 ಇಂಚು ಸ್ಟಿಚಿಂಗಿಗೋಸ್ಕರ. ಇಲ್ಲಿಂದ ಈ ರೀತಿ ಒಂದು ಶೇಪನ್ನು ಹಾಕ್ಕೊಳ್ಬೇಕಾಗತ್ತೆ. ಆ ನಂತರ ಅಲ್ಲಿಗೆ ಈ ರೀತಿ ಕ್ರಾಸಲ್ಲಿ ನಾವು ಸೇರಿಸ್ಬೇಕು. ಆ ನಂತರ ನೋಡಿ, ಇಲ್ಲಿಂದ 1 ಇಂಚ್ ತನಕ ಈ ರೀತಿ ಒಂದು ಶೇಪ್ ಹಾಕಿ, ಈ ರೀತಿ ಶೇಪ್ ಹಾಕಿದರೆ ಪ್ರಿನ್ಸಸ್ ಕಟ್ ರೆಡಿ. ತುಂಬ ಈಸಿಯಾಗಿ ಮಾರ್ಕಿಂಗನ್ನು ಮಾಡ್ಕೊಳ್ಬೋದು. ಇಲ್ಲಿಂದ 3 ಇಂಚಿಟ್ಟು ನೋಡಿ, ಹಾಫ್ ಇಂಚ್ ನಾನು ಎಕ್ಸ್ಟ್ರಾ ತೊಗೊಂಡಿದ್ದೀನಿ, ಅಲ್ಲಿ ಟೇಪಲ್ಲಿ ತೋರಿಸಿಲ್ಲ ಕಟಿಂಗ್ ಮಾಡುವಾಗ. 8.5 ಇಟ್ಟಿದ್ದೀನಿ, ಆನಂತರ 6.5 ಇಟ್ಟಿದ್ದೀನಿ, ಆನಂತರ ಇಲ್ಲಿ 8 ಇಂಚು ಇಟ್ಟಿದ್ದೀನಿ. ಹಾಗೆ ಇಲ್ಲಿಂದ 3 ಇಂಚು, 2 ಇಂಚು ಇದು, ಆನಂತರ ಇಲ್ಲಿಂದ 10 ಇಂಚು, ಆನಂತರ 2 ಇಂಚು ಎಲ್ಲವೂ ನೋಡಿ ಮಾರ್ಕಿಂಗು ತೋರಿಸಿದ್ದೀನಿ. ಇದು 36 ಸೈಜ್ ತಳತಿಗೆ ಈ ರೀತಿ ಕಟಿಂಗ್ ಮಾಡ್ಕೊಳ್ಬೇಕೀಗ. ಇದು ಪ್ರಿನ್ಸಸ್ ಕಟ್ ನೋಡಿ, ಈ ರೀತಿ ಕಟ್ ಮಾಡ್ಕೊಳ್ಬೇಕು. ತುಂಬ ಚೆನ್ನಾಗಿ ಫಿಟ್ಟಿಂಗ್ ಕೂತ್ಕೊಳ್ಳುತ್ತೆ, ಇದು ನೀಟಾಗಿ ಕೂತ್ಕೊಳ್ಳುತ್ತೆ. ನಾವು 4 ಟಕ್ಸ್ ಬ್ಲೌಸೆಲ್ಲ ಹಾಕಿದಾಗ ಯಾವ ರೀತಿ ಕೊಳ್ಳುತ್ತೆ ನೋಡಿ, ಅದೇ ಥರನೇ ಸಹ ಇದು ಕೊಳ್ಳುತ್ತೆ, ಚೆನ್ನಾಗಿ ಕಾಣಿಸುತ್ತೆ. ನೀವೇನಾದರೂ ಈ ರೀತಿ ಬೇಕಾದರೂ ಒಮ್ಮೆ ಸ್ಟಿಚ್ ಮಾಡಿ ನೋಡಿ, ತುಂಬ ಚೆನ್ನಾಗಿ 4 ಟಕ್ಸ್ ಬ್ಲೌಸ್ಗಿಂತ ಚೆನ್ನಾಗಿ ಕೂತ್ಕೊಳ್ಳುತ್ತೆ. ನೀವು ಇದನ್ನು ಒಂದು ಸಲ ವೇರ್ ಮಾಡಿದ್ರೆ 4 ಟಕ್ಸ್ ಬ್ಲೌಸ್ ಸ್ಟಿಚ್ ಮಾಡಿಸೋದನ್ನೇ ಬಿಡ್ತೀರಾ, ಇದನ್ನೇ ಸ್ಟಿಚ್ ಮಾಡಿಸ್ತೀರಾ, ಅಷ್ಟು ಪರ್ಫೆಕ್ಟಾಗಿ ಚೆನ್ನಾಗಿ ಕೂತ್ಕೊಳ್ಳುತ್ತೆ. ಆಯಿತು, ಇವಾಗ ಈ ರೀತಿ ಕಟ್ ಮಾಡಿಕೊಂಡ್ರೆ ಮುಗೀತು. ತುಂಬ ಈಸಿಯಾಗಿ ಕಟ್ ಮಾಡ್ಬೋದು ಮತ್ತು ಸ್ಟಿಚಿಂಗನ್ನು ಮಾಡ್ಬೋದು. ಈ ಬ್ಲೌಸ್ ವೇರ್ ಮಾಡಿದಾಗ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇಲ್ಲೊಂದು 1/4 ಇಂಚ್ ಆಗುವಷ್ಟು ಶೋಲ್ಡರ್ ಕಡೆ ಡೌನಿಂಗನ್ನು ತೆಗೆದುಕೊಳ್ಬೇಕಾಗತ್ತೆ. ಇವಾಗ ನಾನು ಅದನ್ನೇ ಇಟ್ಟು ಡೌನಿಂಗನ್ನು ತೆಗಿತಾ ಇದ್ದೀನಿ, ಒಂದೇ ಸಮನೆ ಬರಲಿ, ಒಂದೇ ಅಳತೆಗೆ ಬರಲಿ ಅಂತ. ನೋಡಿ, ಇದನ್ನಿಟ್ಟು ಇಲ್ಲಿಗೆ 1/4 ಇಂಚು ಡೌನಿಂಗನ್ನು ತೆಗಿತಾ ಇದ್ದೀನಿ ಶೋಲ್ಡ್ರ್ ಹತ್ರ. ಈ ರೀತಿ ತೆಕ್ಕೊಂಡ್ರೆ ಆಯಿತು. ಇವಾಗ ಫ್ರಂಟು ನೋಡಿ, ಈ ಥರ ಶೇಪು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇವಾಗ ಇದನ್ನು ಡೈರೆಕ್ಟಾಗಿ ನಾವು ಮೇನ್ ಬಟ್ಟೆ ಮೇಲೆ ಇಟ್ಟು ಇದೇ ರೀತಿಯಲ್ಲಿ ಕಟ್ ಮಾಡಿಕೊಂಡ್ರೆ ಆಯಿತು. ಇಲ್ಲಿ ನಾನು ಸ್ಲೀವ್ಸನ್ನು ಕಟ್ ಮಾಡೋದನ್ನು ಸಹ ತೋರಿಸ್ತೀನಿ ನೋಡಿ. ಈ ರೀತಿ ಸ್ಟಿಚ್ ಮಾಡಬೇಕು, ತುಂಬ ಚೆನ್ನಾಗಿ ಕೂತ್ಕೊಳ್ಳುತ್ತೆ, ನೀಟಾಗಿ ಬರುತ್ತೆ ಬ್ಲೌಸು ಸಹ. ಇದನ್ನು ನೋಡಿ, ಇಲ್ಲಿ ಒಂದು 1/4 ಇಂಚಿಗಿಂತ ಮೇಲೆ ನೋಡಿ ಇಲ್ಲಿ ಈ ರೀತಿ ಕ್ರಾಸ್ ಕಟ್ ಮಾಡಬೇಕಾಗತ್ತೆ. ಫ್ರಂಟ್ ಸೈಡು ಕಟ್ ಮಾಡಬೇಕು, ಹಾಗೆ ಬ್ಯಾಕ್ ಸೈಡು ಸಹ ಕಟ್ ಮಾಡಬೇಕು. ಇದನ್ನು ನಾನು ಸ್ಟಿಚಿಂಗ್ ಮಾಡುವಾಗಲೇ ಕಟ್ ಮಾಡ್ತೀನಿ, ನಿಮಗೆ ಮಾರ್ಕಿಂಗ್ ಹಾಕಿ ತೋರಿಸ್ತಾ ಇದ್ದೀನಿ. ಇಲ್ಲಿಂದ ಟಕ್ಸ್ ಹಿಡಿತೀವಲ್ಲ, ಟಕ್ಸ್ ಹಿಡಿದ ನಂತರ ಈ ರೀತಿ ಕಟ್ ಮಾಡಬೇಕಾಗತ್ತೆ. ಆವಾಗ ಪರ್ಫೆಕ್ಟಾಗಿ ಕೂತ್ಕೊಳ್ಳುತ್ತೆ ಬ್ಲೌಸು. ಆನಂತರ ಇವಾಗ ತೋಳನ್ನು ಕಟ್ ಮಾಡ್ತಾಯಿದ್ದೀನಿ. ಇವರಿಗೆ ರೆಡಿ 10 ಇಂಚ್ ಬೇಕು, ಹಾಗಾಗಿ ಇಲ್ಲಿ ಲೈನಿಂಗ್ ಸಾಲ್ತಾ ಇಲ್ಲ. ನಾನು ಈ ರೀತಿ ಫೋಲ್ಡ್ ಮಾಡ್ಕೊತೀನಿ. ಒಂದು ಸೈಡ್ ಮಾತ್ರ ಬಟ್ಟೆ ಪೀಸನ್ನು ಕೊಡೋ ಥರ ಸ್ಟಿಚ್ ಮಾಡ್ತಾಯಿದ್ದೀನಿ. 10 ಇಂಚ್ ಬೇಕಾದ್ರಿಂದ ನಾನಿಲ್ಲಿ 11 ಇಂಚನ್ನು ಇಡ್ತಾ ಇದ್ದೀನಿ. ಆನಂತರ ಇವರಿಗೆ ಡೌನಿಂಗನ್ನು 2.75 ಇಂಚು ಡೌನಿಂಗನ್ನು ತೆಗೆದುಕೊಳ್ತಾ ಇದ್ದೀನಿ. ಇಲ್ಲಿಂದ ಇಲ್ಲಿಗೆ 8 ಇಂಚ್ ಬೇಕು ಇವರಿಗೆ. ನೋಡಿ, 8 ಇಂಚಿಗೆ ಮಾರ್ಕ್ ಮಾಡ್ತಾ ಇದ್ದೀನಿ ನಾನು. ಇವಾಗ ನಾನು ಜಸ್ಟ್ ಫ್ರಂಟ್ ಶೇಪನ್ನು ನಾನು ಯಾವಾಗಲೂ ಸ್ಟಿಚಿಂಗ್ ಮಾಡುವಾಗ ಬಟ್ಟೆ ಎಲ್ಲ ಅಟ್ಯಾಚ್ ಆದ ನಂತರ ಸ್ಟಿಚಿಂಗ್ ಮಾಡುವಾಗಲೇ ನಾನು ಕೊಟ್ಕೊಳ್ಳೋದು. ನನಗೆ ಅದೇ ರೀತಿ ಅಭ್ಯಾಸ ಆಗಿದೆ. ನಾನು ಫ್ರಂಟ್ ಶೇಪನ್ನು ಮಾರ್ಕಿಂಗ್ ಮಾಡ್ತೀನಿ ಹೊರತು ಸ್ಟಿಚಿಂಗ್ ಮಾಡುವಾಗಲೇ ಕಟ್ ಮಾಡ್ಕೊಳ್ತೀನಿ. ಈ ರೀತಿ ಬಟ್ಟೆ ಪೀಸ್ ಕಡಿಮೆ ಬೀಳ್ತಾ ಇದೆ, ಅದಕ್ಕೆ ಅಟ್ಯಾಚ್ ಮಾಡ್ಕೊಳ್ಬೇಕಾಗತ್ತೆ. ಸ್ಟಿಚಿಂಗ್ ಮಾಡುವಾಗ ಅಟ್ಯಾಚ್ ಮಾಡಿ ಯಾವ ರೀತಿ ಕೊಟ್ಕೊಳ್ಳೋದು ಅನ್ನೋದನ್ನು ತೋರಿಸ್ತೀನಿ. ಈ ರೀತಿ ಕೊಟ್ಕೊಳ್ಬೇಕಾಗತ್ತೆ. ನೋಡಿ, ಈ ರೀತಿ ಕೊಟ್ಟು ಇವಾಗ ಮಾರ್ಕಿಂಗ್ ಮಾಡಿ ತೋರಿಸ್ತೀನಿ. ಇಲ್ಲಿಂದ 8 ಇಂಚಿಗೆ ನೋಡಿ ಈ ರೀತಿ ಬರುತ್ತೆ. 2 ಇಂಚು ಎಕ್ಸ್ಟ್ರಾ. ನಾನು ಆಮೇಲೆ ಸ್ಟಿಚ್ ಮಾಡಿ ಕಟ್ ಮಾಡ್ತೀನಿ, ಈಗ ಕಟ್ ಮಾಡೋದಿಲ್ಲ. ನೋಡಿ, ಈ ರೀತಿ ಇಟ್ಟು ಆಮೇಲೆ ನಾನು ಅದನ್ನು ಸ್ಟಿಚ್ ಮಾಡಿಬಿಟ್ಟು ನೀಟಾಗಿ ಕಟ್ ಮಾಡ್ಕೊಳ್ತೀನಿ ಸ್ಟಿಚಿಂಗ್ ಮಾಡುವಾಗ. ಆಯಿತು, ಇವಾಗ ಇಷ್ಟೇ ಫ್ರಂಟ್ ಮತ್ತು back high neck blouse cutting. ಇದರ ಮೇಲೆ ನಾನು ಇವಾಗ ಮೇನ್ ಬಟ್ಟೆ ಇಟ್ಟು ಕಟ್ ಮಾಡಿದರೆ ಆಯಿತು. ನೋಡಿ, ಇದನ್ನು ನಾನು ಶಾರ್ಟ್ಸ್ ಹಾಕಿದ್ದೀನಿ, ನೋಡ್ಬೋದು ನೀವು. ನೋಡಿ, ಇದನ್ನು ಈ ರೀತಿ ಕರೆಕ್ಟಾಗಿ ಮಾಡ್ಕೊಳ್ಬೇಕು. ಯಾರಾದರೂ ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಸಹ ಒತ್ತಿರಿ. ವಿಡಿಯೋ ನೋಡುವುದರ ಮೂಲಕ ನನಗೆ ಸಪೋರ್ಟ್ ಮಾಡಿರಿ. ನೋಡಿ, ನಾವು ಲೈನಿಂಗನ್ನು ಮಾತ್ರ ನೀಟಾಗಿ ಇಟ್ಕೊಂಡು ಕಟ್ ಮಾಡಬೇಕು. ಅಂದರೆ ಮೆಜರ್ಮೆಂಟ್ ಇದನ್ನೆಲ್ಲ ಹಂಗೆಲ್ಲ ಸ್ವಲ್ಪ ಜಾಸ್ತಿ ಅನ್ನುವಂಗೆ ಇಟ್ಕೊಂಡು ಕಟ್ ಮಾಡಿದರೆ ಆಯಿತು. ಒಂದು ಸ್ವಲ್ಪ ಸ್ವಲ್ಪನೇ ಬಟ್ಟೆ ಹೆಚ್ಚಿಗೆ ಬಿಟ್ಕೊಂಡು ಕಟ್ ಮಾಡಿದರೆ ಸ್ಟಿಚಿಂಗ್ ಮಾಡುವಾಗ ಸರಿ ಮಾಡಿಕೊಂಡ್ರೆ ಆಯಿತು. ನೋಡಿ, ಆಗೋಯ್ತು ಇದು ಕಟ್ ಮಾಡಿ.
ಇವಾಗ ತೋಳನ್ನು ಸಹ, ತೋಳಿಗೆಲ್ಲ ಪ್ಯಾಚ್ ಬರುತ್ತೆ, ಹಾಗೆ ಇಟ್ಟು ಪ್ಯಾಚ್ ಮಾಡಿಬಿಟ್ಟು ಎರಡು ಸೈಡ್ ಬಾರ್ಡ್ರ್ ಇದ್ದವಾಗ ಎರಡು ಸೈಡ್ ಪ್ಯಾಚ್ ಮಾಡಬೇಕಾಗತ್ತೆ.